ಇನ್ಸ್ಪೆಕ್ಟರ್ ಪ್ರಶಾಂತ್ ಬಾಬು, ಸಂತೋಷ್ ಕುಮಾರ್ಗೆ 6 ದಿನ ಕಸ್ಟಡಿಗೆ ಕೊಡಲಾಗಿದೆ. ಬಿಟ್ಕಾಯಿನ್ ಕೇಸ್ನಲ್ಲಿ ದೊಡ್ಡ ಮಟ್ಟದ ಡೆವಲಪ್ಮೆಂಟ್. ಕೋರ್ಟ್ಗೆ ಆರೋಪಿಗಳನ್ನ ಇವತ್ತು ಹಾಜರುಪಡಿಸಲಾಯಿತು. 1ನೇ ಎಸಿಎಂಎಂ ಕೋರ್ಟ್ಗೆ ಆರೋಪಿಗಳನ್ನ ಇವತ್ತು ಹಾಜರುಪಡಿಸಲಾಯಿತು. ಇನ್ಸ್ಪೆಕ್ಟರ್ ಪ್ರಶಾಂತ್ ಬಾಬು, ಸಂತೋಷ್ ಕುಮಾರ್ಗೆ ಈಗ 6 ದಿನ ಕಸ್ಟಡಿ. ಜನವರಿ 31ರವರೆಗೆ ಆರೋಪಿಗಳನ್ನ ಕಸ್ಟಡಿಗೆ ಕೊಡಲಾಗಿದೆ. 14 ದಿನ ಕಸ್ಟಡಿಗೆ ಸಿಐಡಿ ಪರ ವಕೀಲರು ಕೇಳಿದ್ರು. A2 inspector Lakshmikantaiah, A3 Chandradhar, A1 Santosh Kumar, A4 Prashanth Babu ಐವರು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಈಗ 6 ದಿನ ಕಸ್ಟಡಿಗೆ ಕೊಡಲಾಗಿದೆ. ನೋಡಿ, ಬಿಟ್ಕಾಯಿನ್ ಕೇಸ್ನಲ್ಲಿ ಇವತ್ತು ದೊಡ್ಡ ಮಟ್ಟದ ಡೆವಲಪ್ಮೆಂಟ್ ಆಗಿರೋದು. ಆರೋಪಿಗಳನ್ನ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಯಿತು. 1ನೇ ಎಸಿಎಂಎಂ ಕೋರ್ಟ್ಗೆ ಆರೋಪಿಗಳನ್ನ ಹಾಜರುಪಡಿಸಲಾಯಿತು. ಅದಾದ್ಮೇಲೆ ಇವತ್ತು ವಾದ ಪ್ರತಿವಾದ ವಿಚಾರಣೆ ಆದ್ಮೇಲೆ ಇನ್ಸ್ಪೆಕ್ಟರ್ ಪ್ರಶಾಂತ್ ಬಾಬು ಹಾಗೆ ಸಂತೋಷ್ ಕುಮಾರ್ನನ್ನ 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. ಒಟ್ಟು 11 ದಿನ ಕೇಳಲಾಗಿತ್ತು. ವಿಚಾರಣೆ ಆದ್ಮೇಲೆ 1ನೇ ಎಸಿಎಂಎಂ ಕೋರ್ಟ್ 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದೆ. ಜನವರಿ 31ರವರೆಗೂ ಕೂಡ ಆರೋಪಿಗಳು ಕಸ್ಟಡಿಯಲ್ಲಿರ್ತಾರೆ. 14 ದಿನ ಕಸ್ಟಡಿಗೆ ಸಿಐಡಿ ಪರ ವಕೀಲರು ಕೇಳ್ತಾರೆ. 6 ದಿನ ಕೊಡಲಾಗಿದೆ. ಈಗ A2 inspector Lakshmikantaiah, A3 Chandradhar, A1 Santosh Kumar, A4 Prashanth Babu ಐವರು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು.
ತೆಗಿಯೋರು ಇಂಥ ಇದ್ರಲ್ಲೂ ಇವ್ರಿಗೆ.